ರಾಜ್ಯ ಸರ್ಕಾರ ಟೂ ಸ್ಟ್ರೋಕ್ ಆಟೋ ರಿಕ್ಷಾಗಳ ಸಂಚಾರ ರದ್ದುಪಡಿಸಲು ಮುಂದಾಗಿರುವ ನಿರ್ಣಯವನ್ನ ವಾಪಸ್ ಪಡೆಯುವಂತೆ ಒತ್ತಾಯಿಸಿ ಆಟೋ ಚಾಲಕರ ಹಾಗೂ ಮಾಲಕರು ಗುರುವಾರ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ರಾಜ್ಯ ಸರ್ಕಾರ ಇದೇ ಬರುವ ಮಾರ್ಚ್ 31ರಿಂದ ರಾಜ್ಯದಲ್ಲಿ 2 ಸ್ಟ್ರೋಕ್ ಆಟೋ ರಿಕ್ಷಾಗಳನ್ನು ರದ್ದುಗೊಳಿಸುವ ಕುರಿತು ತೀರ್ಮಾನಿಸಿದೆ. ಸರ್ಕಾರದ ಈ ನಿರ್ಧಾರದಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 1,000 ಆಟೋ ಚಾಲಕರು ಹಾಗೂ ರಾಜ್ಯದಲ್ಲಿ 50,000ರಿಂದ 60,000 ಆಟೋ ಚಾಲಕರು ನಿರ್ಗತಿಕರಾಗಬೇಕಾಗುತ್ತದೆ ಹಾಗೂ ಇದರಲ್ಲಿ ಮುಖ್ಯವಾಗಿ 2 ಸ್ಟ್ರೋಕ್ ನಡೆಸುವ ವಯಸ್ಸಾದ ಆಟೋ ಚಾಲಕರ ಬದುಕು ಅತಂತ್ರವಾಗುತ್ತದೆ. ಆದ್ದರಿಂದ ರಾಜ್ಯ ಸರ್ಕಾರ ಇದಕ್ಕೆ ಅವಕಾಶ ಮಾಡಿಕೊಡಬಾರದೆಂದು ಒತ್ತಾಯಿಸಿದ್ದಾರೆ. ಇನ್ನು ರಾಜ್ಯ ಸರ್ಕಾರ 2017ರಲ್ಲಿ 2 ಸ್ಟ್ರೋಕ್ ರಿಕ್ಷಾಗಳನ್ನು ರದ್ದುಗೊಳಿಸಿ 4 ಸ್ಟ್ರೋಕ್ ಆಟೋ ರಿಕ್ಷಾಗಳನ್ನಾಗಿ ಮಾರ್ಪಡಿಸಿಕೊಳ್ಳಲು ಆಟೋ ಚಾಲಕರಿಗೆ 30,000 ರೂಪಾಯಿ ಸಬ್ಸಿಡಿ ನೀಡುತ್ತೇವೆಂದು ಆದೇಶವನ್ನು ಹೊರಡಿಸಿತ್ತು. ಈ ಆದೇಶಕ್ಕೆ ಪ್ರತಿಯಾಗಿ ರಾಜ್ಯದ ಎಲ್ಲ ಆಟೋ ಚಾಲಕರ ಸಂಘದಿಂದ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿ 2 ಸ್ಟ್ರೋಕ್ ಆಟೋಗಳನ್ನು ಸ್ಕ್ರ್ಯಾಪ್ ಮಾಡಿ 4 ಸ್ಟ್ರೋಕ್ ಆಟೋಗಳನ್ನಾಗಿ ಮಾರ್ಪಾಡು ಮಾಡಲು ಸರ್ಕಾರ ಚಾಲಕರ ಬ್ಯಾಂಕ್ ಖಾತೆಗೆ ನೇರವಾಗಿ 50,000 ಸಹಾಯಧನವನ್ನ ಚಾಲಕರು 4 ಸ್ಟ್ರೋಕ್ ವಾಹನವನ್ನ ಖರೀದಿಸಿದ ಕೂಡಲೇ ಚಾಲಕರ ಬ್ಯಾಂಕ್ ಖಾತೆಗೆ ಜಮಾ ಮಾಡಬೇಕೆಂದು ವಿನಂತಿಸಿಕೊಂಡಿತ್ತು. ಆದರೆ ಸರ್ಕಾರ ಮಾತ್ರ 2017ರಿಂದ 22ರವರೆಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳದೆ ಈಗ ಏಕಾಏಕಿ ಕಠಿಣ ಆದೇಶವನ್ನ ಜಾರಿಪಡಿಸಿದ್ದಕ್ಕೆ ರಾಜ್ಯದ ಎಲ್ಲಾ ಆಟೋ ಚಾಲಕರ ಸಂಘವು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿವೆ.
ರಾಜ್ಯದಲ್ಲಿ ಟೂ ಸ್ಟ್ರೋಕ್ ಆಟೋಗಳನ್ನು ಬ್ಯಾನ್ ಮಾಡುವ ಸಲುವಾಗಿ, ರದ್ದುಗೊಳಿಸುವ ಸಲುವಾಗಿ ಸರ್ಕಾರ ಈಗಾಗಲೇ ತೀರ್ಮಾನಿಸಿದೆ. 17ರಲ್ಲಿ ಇದರ ರದ್ದುಗೊಳಿಸುವ ಒಂದು ತೀರ್ಮಾನವನ್ನು ಸರ್ಕಾರ ಕೈಗೊಂಡಿತ್ತು. ನಮ್ಮ ಹೋರಾಟದ ಫಲವಾಗಿ ಅದನ್ನು 2 ವರ್ಷ ಮುಂದೂಡಿತ್ತು. ಈ ಮಾರ್ಚ್ 31ರ ತನಕ ಆದೇಶವನ್ನು ಪಾಲಿಸಬೇಕಂತ ಸರ್ಕಾರ ತಿಳಿಸಿದೆ. ಅದಕ್ಕಾಗಿ ಸ್ಟ್ರೋಕ್ ಆಟೋ ಚಾಲಕರು ನಮ್ಮ ಉತ್ತರ ಕನ್ನಡದಲ್ಲಿ ಸುಮಾರು 1,000 ಹಾಗೂ ರಾಜ್ಯದಲ್ಲಿ ಸುಮಾರು 1 ಲಕ್ಷ ಸುಮಾರು ಆಟೋ ಚಾಲಕರು ಇದರಿಂದ ಆದೇಶದಿಂದ ಬೀದಿ ಪಾಲಾಗುವ ಪರಿಸ್ಥಿತಿ ಬಂದೊದಗಿದೆ. ಸರ್ಕಾರ ಈ ಆದೇಶವನ್ನು ರದ್ದುಪಡಿಸುವ ಪೂರ್ವದಲ್ಲಿ ಆಟೋ ಚಾಲಕರಿಗೆ ಇದರ ಆಗು ಹೋಗುವ ಈ ಅನಾನುಕೂಲತೆಯನ್ನು ಪರಿಹರಿಸಬೇಕು. ಏಕೆಂದರೆ 30,000 ರೂಪಾಯಿ ಇದರ ಮೊದಲು ನಮಗೆ ಕೊಡಬೇಕಂತ ತಮ್ಮ ಪ್ರತಿ ಆಟೋಕ್ಕೆ, ಸ್ಕ್ರ್ಯಾಪ್ ಮಾಡುವ ಆಟೋಕ್ಕೆ ಸಹಾಯಧನ ಕೊಡುವ ಒಂದು ತೀರ್ಮಾನ ಕೈಗೊಂಡಿತ್ತು. ಈ ನಿರ್ಧಾರ ಸರಿಯಿಲ್ಲ ಅಂತ ಹೇಳಿ ನಾವು ಆಟೋ ಚಾಲಕರು ಸಹ ರಾಜ್ಯಕ್ಕೆ ಮನವಿ ಕೊಟ್ಟಿದ್ದೀವಿ.
ಸರ್ಕಾರ ಈಗಲಾದರೂ ಬಡ ಆಟೋ ಚಾಲಕರಿಗೆ ಸ್ಕ್ರ್ಯಾಪ್ ಮಾಡಿದ ಆಟೋ ರಿಕ್ಷಾಕ್ಕೆ 50,000 ಸಹಾಯಧನ ನೇರವಾಗಿ ಚಾಲಕರ ಬ್ಯಾಂಕ್ ಖಾತೆಗೆ ನೀಡಿ ಹೊಸದಾಗಿ ಆಟೋ ಖರೀದಿಸುವಾಗ ಕಡಿಮೆ ಬಡ್ಡಿ ದರದಲ್ಲಿ ನಿರ್ಗತಿಕ ಆಟೋ ಚಾಲಕರಿಗೆ ಸ್ಟ್ರೋಕ್ ಆಟೋ ರಿಕ್ಷಾ ಖರೀದಿಸಿ ತಮ್ಮ ಜೀವನ ನಡೆಸಲು ಅನುಕೂಲ ಮಾಡಿಕೊಡಬೇಕು ಎಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಾ ಆಟೋ ರಿಕ್ಷಾ ಯೂನಿಯನ್ ಅಧ್ಯಕ್ಷ ಶ್ರೀಧರ್ ವರ್ಣೇಕರ್, ಉಪಾಧ್ಯಕ್ಷ ಮೋಹನ್ ನಾಯ್ಕ್, ಕಾರ್ಯದರ್ಶಿ ದೀಪಕ್ ಶಿರೋಡ್ಕರ್, ಕಾಶಿನಾಥ್ ಮಡಿವಾಳ್, ಸಂಜು ಹರಿಕಂತ್ರ, ನಿಶಾರ್ ಹಾಗೂ ದೀಪಕ್ ನಾಯ್ಕ್ ಸೇರಿದಂತೆ ಇನ್ನಿತರರು ಇದ್ದರು.
ಚುನಾವಣೆ ಉದ್ದೇಶ ಇಟ್ಕೊಂಡು ಜಿಲ್ಲೆಯಲ್ಲಿ ಸಂಚಾರ ಮಾಡ್ತಿದ್ದಾರೆ ಎಂದು ಕೆಲವರು ಮಾತನಾಡ್ತಿದ್ದಾರೆ. ನಾನೇನು ಮಂತ್ರಿಯಾಗಬೇಕು ಎಂಬ ಆಸೆ ಇಲ್ಲ. ಪಕ್ಷ ಈಗಾಗಲೇ ಎಲ್ಲ ಅಧಿಕಾರ ನೀಡಿದೆ ಎಂದು ಮಾಜಿ ರಾಜ್ಯಪಾಲೆ ಮಾರ್ಗರೇಟ್ ಆಳ್ವಾ ತಿಳಿಸಿದರು.
ಸಿದ್ದಾಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯಿಸಿ, ಕೊರೋನಾ ಕಾರಣದಿಂದ ಕಳೆದ 2 ವರ್ಷದಿಂದ ಜಿಲ್ಲೆಯಲ್ಲಿ ಸಂಚಾರ ಮಾಡಲು ಆಗಿರಲಿಲ್ಲ. ಈಗ ಸದ್ಯ ನಿಯಂತ್ರಣದಲ್ಲಿರುವುದರಿಂದ ಸಂಚರಿಸಿದ್ದೇನೆ. ಪಕ್ಷದ ಕಾರ್ಯಕರ್ತರ ಸಮಸ್ಯೆಯನ್ನ ಆಲಿಸಲು ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿದ್ದೇನೆ. ಕೆಲವರು ತಾವು ಚುನಾವಣೆ ಹತ್ತಿರ ಬಂದ ಕಾರಣದಿಂದ ಓಡಾಡುತ್ತಿದ್ದೇವೆ ಎಂದು ಹೇಳುತ್ತಿದ್ದಾರೆ. ಆದರೆ ಅದು ಸತ್ಯಕ್ಕೆ ದೂರವಾದ ಮಾತು. ನನಗೆ ವಯಸ್ಸಾದ ಕಾರಣ ಆರೋಗ್ಯದ ಸಮಸ್ಯೆಯಿಂದ ಕೆಲ ಸಮಯ ಓಡಾಡಲು ಆಗಿಲ್ಲ ಎಂದರು. ರಾಜ್ಯ ಹಾಗೂ ಜಿಲ್ಲೆಯಲ್ಲಿ ಪಕ್ಷದ ವಾತಾವರಣ ತುಂಬಾ ಚೆನ್ನಾಗಿದೆ. ಕಾಂಗ್ರೆಸ್ ಮುಕ್ತ ಭಾರತ ಮಾಡಲು ಯಾರಿಂದಲೂ ಸಾಧ್ಯ ಇಲ್ಲ. ಕಾಂಗ್ರೆಸ್ ಅನ್ನ ಮುಗಿಸಲು ಯಾರಿಗೂ ಸಾಧ್ಯವಿಲ್ಲ. ನಮ್ಮಲ್ಲಿರುವಂತಹ ಉತ್ಸಾಹ, ದೇಶಭಕ್ತಿ ಬೇರೆ ಯಾವ ಪಕ್ಷದಲ್ಲಿಯೂ ಇಲ್ಲ. ಕಾಂಗ್ರೆಸ್ ಕೇವಲ ಒಂದು ಪಕ್ಷವಲ್ಲ, ಇದು ಒಂದು ಚಳುವಳಿ. ಬೇರೆಯವರನ್ನ ಮುಗಿಸುತ್ತೇವೆ, ಜೈಲಿಗೆ ಕಳುಹಿಸುತ್ತೇವೆ, ಇಡಿ ಬಲೆಗೆ ಬೀಳಿಸುತ್ತೇವೆ ಎನ್ನುವ ಕಾಲಗಳು ಮುಗಿದು ಹೋಗಿದೆ. ಬಿಜೆಪಿ ಬಗ್ಗೆ ಜನರಿಗೆ ಸತ್ಯ ಗೊತ್ತಾಗಿದೆ ಎಂದು ಹೇಳಿದರು. ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ನಲ್ಲಿ ಹೀನಾಯವಾಗಿ ಸೋಲುತ್ತೇವೆ ಎಂಬ ಭಯದಿಂದ ಚುನಾವಣೆಯನ್ನ ಮುಂದೂಡುತ್ತಿದ್ದಾರೆ. ನನಗೆ ಬಂದಿರುವ ಮಾಹಿತಿ ಪ್ರಕಾರ ವಿಧಾನಸಭಾ ಚುನಾವಣೆಯ ವೇಳೆಗೆ 12ರಿಂದ 14 ಜನ ಪ್ರಮುಖ ಶಾಸಕರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳಲಿದ್ದಾರೆ ಎಂದರು. ಜಿಲ್ಲೆಯ ಕಾಂಗ್ರೆಸ್ನಲ್ಲಿ ಯಾವುದೇ ಬಣಗಳಿಲ್ಲ, ನಾವೆಲ್ಲ ಒಟ್ಟಾಗಿದ್ದೇವೆ. ದೇಶಪಾಂಡೆ ಮತ್ತು ನಾನು ಒಂದೇ ವೇದಿಕೆಯಲ್ಲಿ ಸೇರುತ್ತೇವೆ. ನನಗೇನು ಮಂತ್ರಿಯಾಗಬೇಕೆಂಬ ಆಸೆ ಇಲ್ಲ. ಪಕ್ಷವು ನನಗೆ ಎಲ್ಲದನ್ನ ನೀಡಿದೆ. ಬಣ ಎನ್ನುವಂತಹ ಕಲ್ಪನೆಯು ಮಾಧ್ಯಮದ ಸೃಷ್ಟಿ. ಬಿಜೆಪಿಯವರು ಸಮಾಜವನ್ನ ಒಡೆಯುವ ಕೆಲಸ ಮಾಡುತ್ತಿದ್ದಾರೆ. ಗೋರಕ್ಷಣೆ, ಲವ್ ಜಿಹಾದ್, ಹಿಜಾಬ್ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ. ಇದರಿಂದ ಬಿಜೆಪಿಗೇನೂ ಆಗಲ್ಲ, ಇದು ಜನರಿಗೆ ಆಗುವ ನಷ್ಟವಾಗಿದೆ ಎಂದರು.
ಅಂತ ಕೇಳಿದ. ನಾನು ಚುನಾವಣೆ ಪ್ರಚಾರಕ್ಕೆ ಬರಲಿಲ್ಲಪ್ಪ. ಏನು ಚುನಾವಣೆ ಅನೌನ್ಸ್ ಆದ ಮೇಲೆ ಬರ್ಬೇಕಾ ನಾವು? ಇವನು ಈಗಲೇ ಹೇಳಿದ ಹಾಗೆ ನಮ್ಮ ಪಕ್ಷ ಇದೆ, ನಮ್ಮ ಪಕ್ಷದ ಕಾರ್ಯಕರ್ತರು ಇದ್ದಾರೆ, ಬಂದು ಅವರನ್ನು ಭೇಟಿ ಮಾಡಿ ಏನು ಸಮಸ್ಯೆಗಳಿದೆ, ಏನಾಗ್ತಾ ಇದೆ, ಮೆಂಬರ್ಶಿಪ್ ಹೇಗೆ ಆಗ್ತಾ ಇದೆ ಅಂತ ಕೇಳಲಿಕ್ಕೆ ನಾವೆಲ್ಲ ದೇಶಪಾಂಡೆ ಅವರು ಓಡಾಡ್ತಾ ಇದ್ದಾರೆ, ನಾನು ಬಂದಿದ್ದೀನಿ, ನಾವೆಲ್ಲರೂ ಒಂದೊಂದು ಕಡೆ ಹೋಗ್ತಾ ಇದ್ದೀವಿ. ಅದೇನು ತಪ್ಪಾಯಿತು ಅಂತ ಹೇಳಿದೆ ನಾನು. ನಮ್ಮ ಜನರಲ್ಲಿ ಎಷ್ಟೋ ಸಮಸ್ಯೆಗಳಿವೆ. 2 ವರ್ಷಗಳಿಂದ ಕೋವಿಡ್ ಅಂತ ಹೇಳಿ ಎಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ, ಹೌದಲ್ಲ? ಯಾರು ಬರ್ತಾ ಇರಲಿಲ್ಲ, ನಾವು ಎಲ್ಲಿ ಹೋಗ್ತಾ ಇರಲಿಲ್ಲ. ನನಗೆ ಬೆಂಗಳೂರು ಬಿಟ್ಟು ಎಲ್ಲಿ ಹೋಗೋದು ಬೇಡ ಅಂತ ಮನೆಯಲ್ಲಿ ಬೀಗ ಹಾಕಿಟ್ಟಿದ್ದೆ. ಸಾಕು, ನಾಳೆಗೆ ನೀವು ಹಾಸ್ಪಿಟಲಲ್ಲಿ ಇದ್ದರೆ ಜನರೆಲ್ಲ ಬರುವುದಿಲ್ಲ, ನಾವೇ ನಿಮ್ಮನ್ನು ನೋಡಬೇಕು ಹಾಸ್ಪಿಟಲ್ನಲ್ಲಿ ಅಂತ ಹೇಳಿ ನನ್ನ ಕುಟುಂಬದವರು ನನಗೆ ಎಲ್ಲಿ ಚರ್ಚ್ಗೆ ಕೂಡ ಹೋಗ್ತಾ ಇರಲಿಲ್ಲ, ಮನೆಯಲ್ಲಿ ಇರಬೇಕಾಯ್ತು. ಮತ್ತೆ ನನ್ನ ಎರಡನೇ ಮಗ ಬಂದು ನನಗೆ ಡೆಲ್ಲಿ ಕರ್ಕೊಂಡು ಹೋದ, ಅಲ್ಲಿ ಬೀಗ ಹಾಕಿಟ್ರು. ಅದಕ್ಕೆ ಹೇಳೋದು, ಮೊದಲಿನ ಹಾಗೆ ಓಡಾಡುವುದು ನಮಗೆ ಒಂದು ವರ್ಷದಿಂದ ಸಾಧ್ಯ ಆಗಲಿಲ್ಲ, 2 ವರ್ಷ.
ಮಾರ್ಚ್ 15ರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿ ಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.